ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಮಹತ್ವಪೂರ್ಣವಾದ ಬಾಗಲಕೋಟೆ ಕುಡಚಿ ನ್ಯೂ ರೈಲ್ವೆ ಲೈನ್ ಪ್ರಾಜೆಕ್ಟ್ನ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ. ಹಾಗೆ ನೈಋತ್ಯ ರೈಲ್ವೆ ಕಡೆಯಿಂದ ಎರಡು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಸೊ ಈ ಭಾಗದ ಜನರಿಗೆ ಇದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ಕಂಪ್ಲೀಟ್ ಆಗಿ ನೋಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಇದೇ ತರಹದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನೀಡಲಿಕ್ಕೆ ನಮಗೆ ಮೋಟಿವೇಶನ್ ಸಿಗುತ್ತೆ. ಮೊದಲಿಗೆ ಈ ಬಾಗಲಕೋಟೆ ಕುಡಚಿ ನಡುವಿನ 142 ಕಿಲೋಮೀಟರ್ ಉದ್ದದ ನ್ಯೂ ರೈಲು ಮಾರ್ಗದ ಬೇಡಿಕೆ ತುಂಬಾ ಹಿಂದಿನದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಎರಡೆರಡು ಬಾರಿ ಈ ಮಾರ್ಗದ ಸರ್ವೆಯನ್ನು ನಡೆಸಿದ್ದರೂ ಸಹ ಇನ್ನೂ ಪೂರ್ಣಗೊಂಡಿಲ್ಲ. ಆದರೆ 2010ರಲ್ಲಿ ಈ ಭಾಗದ ಜನರ ಬೇಡಿಕೆ ಹಾಗೂ ಹೋರಾಟ ತೀವ್ರಗೊಂಡ ನಂತರ ಆಗಿನ ರೈಲ್ವೆ ಸಚಿವರಾಗಿದ್ದ ಮಮತಾ ಬ್ಯಾನರ್ಜಿ ಅವರು ಈ ಪ್ರಾಜೆಕ್ಟ್ನ ನಿರ್ಮಾಣಕ್ಕೆ ಅನುಮತಿಯನ್ನು ನೀಡ್ತಾರೆ. ಮುಖ್ಯವಾಗಿ ನಮ್ಮ ಉತ್ತರ ಕರ್ನಾಟಕದ ಹಲವು ನಗರಗಳು ಮತ್ತು ಮುಂಬೈ ನಡುವಿನ ಅಂತರವನ್ನು ಕಡಿಮೆ ಮಾಡಲಿಕ್ಕೆ ಈ ಮಾರ್ಗವನ್ನು ಸ್ಯಾಂಕ್ಷನ್ ಮಾಡಲಾಗಿತ್ತು. ಈ ಕಾಮಗಾರಿ ಪೂರ್ಣಗೊಳಿಸಲು ಸರಿಸುಮಾರು 816 ಕೋಟಿ ಆಗ್ಬೋದು ಅಂತ ಅಂದಾಜು ಮಾಡಲಾಗಿತ್ತು. ಹಾಗೂ ಈ ಮಾರ್ಗವನ್ನು ಪೂರ್ಣಗೊಳಿಸಲು 5 ವರ್ಷದ ಸಮಯವನ್ನು ನೀಡಲಾಗಿತ್ತು. ಆದರೆ ಈ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿರುವುದರಿಂದ ದಿನೇ ದಿನೇ ಯೋಜನಾ ವೆಚ್ಚ ಅಧಿಕ ಆಗ್ತಾನೆ ಹೋಗ್ತಾ ಇದೆ. ಇತ್ತೀಚೆಗೆ ಅಂದರೆ ಡಿಸೆಂಬರ್ 2023ರಲ್ಲಿ ಬಾಗಲಕೋಟೆಯಿಂದ ಕುಡಚಿವರೆಗೆ ಪಾದಯಾತ್ರೆಯ ಹೋರಾಟವನ್ನು ಮಾಡಿದರು. ಇದಕ್ಕೆ ಭಾರೀ ಪ್ರಮಾಣದ ಬೆಂಬಲನೂ ಸಿಕ್ತು. ಈ ಹೋರಾಟದ ಉದ್ದೇಶ ಏನಾಗಿತ್ತಪ್ಪ ಅಂದರೆ, ಇನ್ನು 12 ತಿಂಗಳ ಒಳಗಾಗಿ ಅಂದರೆ 1 ವರ್ಷದ ಒಳಗಾಗಿ ಈ ರೈಲು ಮಾರ್ಗವನ್ನು ಎಲ್ಲ ಕಾಮಗಾರಿಯನ್ನು ಪೂರ್ಣಗೊಳಿಸಿ ರೈಲು ಸಂಚಾರವನ್ನು ಶುರು ಮಾಡಬೇಕು ಅಂತ ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದರು. ಸೊ ಆದ್ದರಿಂದ ಈಗ ಈ ರೈಲು ಕಾಮಗಾರಿ ವೇಗದ ಗತಿಯನ್ನು ಪಡೆದಿದೆ. ಸೊ ಎರಡನೇದಾಗಿ ಈ ರೈಲ್ವೆ ಪ್ರಾಜೆಕ್ಟ್ನ ಪ್ರೋಗ್ರೆಸ್ ಮತ್ತು ಅಪ್ಡೇಟ್ನ ಬಗ್ಗೆ ನೋಡೋದಾದರೆ, ಈ ರೈಲು ಮಾರ್ಗ ಎಲ್ಲಿಯವರೆಗೆ ಪೂರ್ಣಗೊಂಡಿದೆ, ಇನ್ನು ಎಷ್ಟು ಬಾಕಿ ಇದೆ ಮತ್ತು 2025ರವರೆಗೆ ಕಂಪ್ಲೀಟ್ ಆಗಬಹುದಾ ಅಥವಾ ಇಲ್ಲ ಅನ್ನೋದರ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇದನ್ನು 6 ವಿಭಾಗಗಳಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಮೊದಲನೇದು ಈ ಬ್ಲ್ಯಾಕ್ ಕಲರಲ್ಲಿ ಕಾಣಿಸ್ತಾ ಇರೋದು ಸುಮಾರು 31 ಕಿಲೋಮೀಟರ್ ಉದ್ದದ ರೈಲ್ವೆ ಟ್ರ್ಯಾಕ್ ಬಾಗಲಕೋಟೆಯಿಂದ ಕಜ್ಜಿಡೋಣಿವರೆಗೂ ರೆಡಿಯಾಗಿದ್ದು ಆಪರೇಷನ್ಗೆ ಸ್ಯಾಂಕ್ಷನ್ ಕೂಡ ಸಿಕ್ಕಿದೆ. ಮುಂದೆ ಅಂದರೆ ಕಜ್ಜಿಡೋಣಿಯಿಂದ ಲೋಕಾಪುರದವರೆಗೆ ಸುಮಾರು 9 ಕಿಲೋಮೀಟರ್ ರೆಡ್ ಕಲರಲ್ಲಿ ಕಾಣಿಸ್ತಾ ಇರೋದು ಕಾಮಗಾರಿ ಪ್ರಗತಿಯಲ್ಲಿದ್ದು ಇದೇ ಮಾರ್ಚ್ 2024ಕ್ಕೆ ಪೂರ್ಣಗೊಳಿಸಬೇಕೆಂದು ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ MB Patel ಅವರು ಡೆಡ್ಲೈನನ್ನು ನೀಡಿದ್ದಾರೆ. ಮೂರನೇದಾಗಿ ಅದರ ಮುಂದಿನ ಭಾಗ ಅಂದರೆ ಲೋಕಾಪುರದಿಂದ ಯದುವಾಡದವರೆಗೆ ಸುಮಾರು 22 ಕಿಲೋಮೀಟರ್ ಉದ್ದದ ರೈಲು ಕಾಮಗಾರಿಯನ್ನು ಮಾಡಲು ಮೇ 2023ರಲ್ಲೇ ಟೆಂಡರ್ನ ನೀಡಲಾಗಿತ್ತು. ಅಂದರೆ ಈ ಸೆಕ್ಷನ್ಗೆ ಗುತ್ತೇದಾರರ ನೇಮಕಾತಿಯನ್ನು ಮಾಡಲಾಗಿದೆ.
ನಾಲ್ಕನೇದಾಗಿ ಯದುವಾಡದಿಂದ ಜಮಖಂಡಿಯವರೆಗೆ ಸುಮಾರು 25 ಕಿಲೋಮೀಟರ್ ರೈಲ್ವೆ ಟ್ರ್ಯಾಕ್ ಕನ್ಸ್ಟ್ರಕ್ಷನ್ಗೆ 2023 ಆಗಸ್ಟ್ ತಿಂಗಳಲ್ಲೇ ಟೆಂಡರ್ಗೆ ಕರೆಯಲಾಗಿತ್ತು. ಸ್ವಾಧೀನಪಡಿಸಿಕೊಂಡ ಈ ಭಾಗದ ಭೂಮಿಯನ್ನು ಗುತ್ತೇದಾರರಿಗೆ ಹಸ್ತಾಂತರಣ ಮಾಡಿದ್ದಾರೆ. ಐದನೇದಾಗಿ ಜಮಖಂಡಿಯಿಂದ ಜಗದಾಳ್ವರೆಗೆ ಈ ರೈಲು ಮಾರ್ಗದ ಕಾಮಗಾರಿಯನ್ನು 2023 ಸೆಪ್ಟೆಂಬರ್ ತಿಂಗಳಲ್ಲಿ ಟೆಂಡರನ್ನು ನೀಡಲಾಗಿತ್ತು. ಇದು ಅಂದಾಜಾಗಿ ನನ್ನ ಪ್ರಕಾರ ಒಂದು 17 ಕಿಲೋಮೀಟರ್ ಆಗಬಹುದು. ಆರನೇದಾಗಿ ಜಗದಾಳ್ನಿಂದ ಮುಂದೆ ಅಂದರೆ ಸುಟ್ಟಟ್ಟಿಯವರೆಗೆ ಸರಿಸುಮಾರು 28.5 ಕಿಲೋಮೀಟರ್ ರೈಲು ಕಾಮಗಾರಿಗೆ ಜನವರಿ ಅಂದರೆ ಇದೇ ತಿಂಗಳು ಟೆಂಡರ್ಗೆ ಬಿಡ್ಡನ್ನು ಓಪನ್ ಮಾಡಿ ಕನ್ಸ್ಟ್ರಕ್ಟರ್ಗೆ ನೀಡಲಾಗುತ್ತೆ. ಸುಟ್ಟಟ್ಟಿಯಿಂದ ಕುಡ್ಚಿವರೆಗೂ 42 ಎಕರೆ ಭೂ ಪ್ರದೇಶವನ್ನು ನಮ್ಮ ರಾಜ್ಯ ಸರ್ಕಾರ ಸ್ವಾಧೀನಪಡಿಸಿಕೊಂಡಿದೆ. ಬಟ್ ಆದರೆ ಇನ್ನೂ ಟೆಂಡರ್ಗೆ ಕರೆದಿಲ್ಲ. ನಾನಾಗಲೇ ನೈಋತ್ಯ ರೈಲ್ವೆ ಕಡೆಯಿಂದ ಎರಡು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ ಅಂತ ಹೇಳಿದ್ನಲ್ಲ, ಅದೇನಪ್ಪ ಅಂದರೆ ಶೀಘ್ರದಲ್ಲೇ ಅಂದರೆ ಮಾರ್ಚ್ 2024ಕ್ಕೆ ಲೋಕಾಪುರದವರೆಗೆ ಎಲ್ಲ ರೈಲು ಕಾಮಗಾರಿಯನ್ನು ಪೂರ್ಣಗೊಳಿಸಿ ರೈಲ್ವೆ ಸಂಚಾರವನ್ನು ಶುರು ಮಾಡುವ ಟಾರ್ಗೆಟನ್ನು ಇಟ್ಕೊಂಡಿದ್ದಾರೆ. ಹಾಗೆ 2025ಕ್ಕೆ ಬಾಗಲಕೋಟೆಯಿಂದ ಕುಡಚಿವರೆಗೂ ರೈಲ್ವೆ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಬೇಕು ಅಂತ ರೈಲ್ವೆ ಸಚಿವರು ಆದೇಶವನ್ನು ಹೊರಡಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಈ ಭಾಗದ ಜನರಿಗೆ ಇದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಈ 142 ಕಿಲೋಮೀಟರ್ ಉದ್ದದ ರೈಲು ಮಾರ್ಗಕ್ಕೆ ಸರಿಸುಮಾರು 1030 ಕೋಟಿ ವೆಚ್ಚ ಹಾಗೂ 2496 ಎಕರೆ ಭೂಪ್ರದೇಶ ಬೇಕಾಗಬಹುದು ಅಂತ ಅಂದಾಜು ಮಾಡಿದ್ದು, ಅದರಲ್ಲಿ ಈಗಾಗಲೇ 2476 ಎಕರೆ ಭೂಮಿಯನ್ನು ರಾಜ್ಯ ಸರ್ಕಾರ ಸ್ವಾಧೀನಪಡಿಸಿಕೊಂಡಿದೆ. 50% ಹಣವನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಪ್ರಾಜೆಕ್ಟ್ಗೆ ನೀಡಬೇಕಾಗತ್ತೆ. ಅದರಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಅನುದಾನವನ್ನು ಸ್ಯಾಂಕ್ಷನ್ ಮಾಡಿದೆ. ಕೊನೆಯದಾಗಿ ಈ ರೈಲು ಮಾರ್ಗ ಯಾವ ಯಾವ ನಗರಗಳ ನಡುವೆ ಹಾದು ಹೋಗಲಿದೆ ಮತ್ತು ಈ ಯೋಜನೆಯಿಂದ ಆಗುವಂತಹ ಲಾಭಗಳನ್ನು ನೋಡ್ತಾ ಹೋಗೋಣ. ಬಾಗಲಕೋಟೆ ಜಂಕ್ಷನ್ ರೈಲ್ವೆ ಸ್ಟೇಷನ್ನಲ್ಲಿ ಈ ರೈಲು ಮಾರ್ಗ ಶುರುವಾಗಿ ಸುಳಿಕೆರೆ, ಖಜ್ಜಿಡೋಣಿ, ಲೋಕಾಪುರ, ಯದುವಾಡ, ಮುಧೋಳ್, ಜಮಖಂಡಿ ರೋಡ್, ಜಗದಾಳ್, ತೆರದಾಳ್, ಸುಟ್ಟಟ್ಟಿ ಈ ಎಲ್ಲ ಸುಮಾರು 18 ಇಂಟರ್ಮೀಡಿಯೇಟ್ ಸ್ಟೇಷನ್ಗಳನ್ನು ಹಾದು ಕುಡಚಿ ಜಂಕ್ಷನನ್ನು ಸೇರುತ್ತೆ. ಮತ್ತು ಈ ರೈಲು ಮಾರ್ಗದಿಂದ ಆಗುವ ಲಾಭಗಳು ಯಾವಪ್ಪ ಅಂದರೆ, ಮುಖ್ಯವಾಗಿ ಲೋಕಾಪುರ, ಮುಧೋಳ, ಜಮಖಂಡಿ, ಕಲಾದಗಿ ಈ ಭಾಗದಲ್ಲಿ ಬೆಳೆಯುವಂತಹ ದ್ರಾಕ್ಷಿ, ಸಪೋಟ ಸೇರಿದಂತೆ ವಿವಿಧ ತೋಟಗಾರಿಕಾ ಬೆಳೆಗಳನ್ನು ಮುಂಬೈ ಸೇರಿದಂತೆ ಭಾರತದ ಪ್ರಮುಖ ಮಾರುಕಟ್ಟೆ ನಗರಗಳಿಗೆ ಸಾಗಿಸಲು ಅನುಕೂಲವಾಗಲಿದೆ.
ಜಮಖಂಡಿ ಭಾಗದಲ್ಲಿ ಸಕ್ಕರೆ ಮತ್ತು ಸಿಮೆಂಟ್ ಕಾರ್ಖಾನೆಗಳಿವೆ. ಆದ್ದರಿಂದ ಸಕ್ಕರೆ, ಸಿಮೆಂಟ್ ಹಾಗೂ ಸುಣ್ಣದ ಸಾಗಾಣಿಕೆ ಮಾಡಲು ಅನುಕೂಲದಾಯಕವಾಗಲಿದೆ. ಹಾಗೆ ನಾನು ಆಗಲೇ ಹೇಳಿದ ಹಾಗೆ ಉತ್ತರ ಕರ್ನಾಟಕದ ಹಲವು ನಗರಗಳು ಹಾಗೂ ಮುಂಬೈ ನಡುವಿನ ಅಂತರವನ್ನು ಕಡಿಮೆ ಮಾಡುವ ಮಾರ್ಗ ಇದಾಗಿದ್ದು, ಒಟ್ಟಾರೆಯಾಗಿ ರೈಲ್ವೆ ಸೌಕರ್ಯವನ್ನು ಪಡೆಯದೇ ಇರುವ ಈ ಭಾಗದ ಜನರಿಗೆ ಹಾಗೂ ವಾಣಿಜ್ಯೋದ್ಯಮಕ್ಕೂ ಸಹ ಸಹಕಾರಿಯಾಗಲಿದೆ. ಸೊ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇದೇ ರೀತಿ ರೈಲ್ವೆ ಪ್ರಾಜೆಕ್ಟ್ನ ಅಪ್ಡೇಟನ್ನು ಪಡೆಯಲಿಕ್ಕೆ ಪ್ಲೀಸ್ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಇನ್ಫಾರ್ಮೇಷನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching.